EPFO ಚಂದಾದಾರರಿಗೆ ಕೇಂದ್ರ ಕಾರ್ಮಿಕ ಸಚಿವಾಲಯ ಒಂದು ಸಿಹಿ ಸುದ್ದಿ ನೀಡಿದೆ. ನಿಮ್ಮ ಪಿಎಫ್ಗೆ ಸಂಬಂಧಿಸಿದಂತೆ ವಿಮಾ ಯೋಜನೆಯಲ್ಲಿ ಒಂದಷ್ಟು ಬದಲಾವಣೆ ಮಾಡಲಾಗಿದ್ದು, ನಿಮ್ಮ ಅಕಾಲಿಕ ನಿರ್ಗಮನದ ನಂತರ ನಿಮ್ಮ ಕುಟುಂಬಕ್ಕೆ ಐವತ್ತು ಸಾವಿರ ರೂಪಾಯಿಗಳ ವಿಮೆ ದೊರೆಯಲಿದೆ. ಈ ಹಿಂದೆ ಈ ವಿಮಾ ಹಣ ಪಡೆಯಲು ಕಠಿಣ ಮಾರ್ಗಗಳಿದ್ದು, ಈಗ ಅವುಗಳಲ್ಲಿ ಕೆಲವೊಂದು ಷರತ್ತುಗಳು ಹಾಗೂ ನಿಯಮಗಳನ್ನು ಬದಲಿಸಿ ಸುಲಭವಾಗಿ ಪಿಎಫ್ ಖಾತೆಯ ಚಂದಾದಾರನ ಕುಟುಂಬಕ್ಕೆ ವಿಮೆ ಸೌಲಭ್ಯ ದೊರೆಯುವಂತೆ ನಿಯಮಗಳನ್ನು ಬದಲಾಯಿಸಲಾಗಿದೆ. ಈ ವಿಮಾ ಸೌಲಭ್ಯದ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ವಿಡಿಯೋ ಪೂರ್ತಿ ನೋಡಿ ಹಾಗೂ ಈ ತರದ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ಹೌದು, ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯವು EPFO ನಿಯಮಗಳಲ್ಲಿ ಮಹತ್ವದ ಬದಲಾವಣೆ ತಂದಿದ್ದು, ಇದು ಲಕ್ಷಾಂತರ ಉದ್ಯೋಗಿಗಳು ಮತ್ತು ಅವರ ಕುಟುಂಬಗಳಿಗೆ ವಿಶೇಷವಾಗಿ ಕಷ್ಟದ ಸಮಯದಲ್ಲಿ ದೊಡ್ಡ ಆರ್ಥಿಕ ಭದ್ರತೆಯನ್ನು ಒದಗಿಸಲಿದೆ. ಹೌದು, ಇಪಿಎಫ್ಒನ ಇಡಿಎಲ್ಐ ಅಂದರೆ ನೌಕರರ ಠೇವಣಿಗೆ ಸಂಬಂಧಿಸಿದ ವಿಮಾ ಯೋಜನೆ, ಇವುಗಳಲ್ಲಿ ಕಠಿಣ ಷರತ್ತುಗಳನ್ನು ಸರ್ಕಾರ ಸಡಿಲಿಸಿದೆ. ಇದರರ್ಥ ಇನ್ನು ಮುಂದೆ ಈ ವಿಮೆಯ ಪ್ರಯೋಜನ ಪಡೆಯುವುದು ಇನ್ನಷ್ಟು ಸುಲಭವಾಗಲಿದೆ. ಅಕೌಂಟ್ನಲ್ಲಿ ಹಣ ಕಡಿಮೆ ಇದ್ದರೂ ಕುಟುಂಬಕ್ಕೆ ಐವತ್ತು ಸಾವಿರ ರೂಪಾಯಿಗಳ ಗ್ಯಾರಂಟಿ. ಇದು ಅತ್ಯಂತ ಪ್ರಮುಖ ಬದಲಾವಣೆ. ಈ ಹಿಂದೆ ಉದ್ಯೋಗಿಯ ಮರಣದ ನಂತರ ಅವರ ಕುಟುಂಬಕ್ಕೆ ವಿಮಾ ಸೌಲಭ್ಯ ಸಿಗಬೇಕಾದರೆ ಅವರ ಪಿಎಫ್ ಖಾತೆಯಲ್ಲಿ ನಿಗದಿತ ಮೊತ್ತ ಇರಬೇಕಿತ್ತು. ಆದರೆ ಕಳೆದ ಶುಕ್ರವಾರ ಹೊರಡಿಸಿದ ಹೊಸ ಅಧಿಸೂಚನೆಯ ಪ್ರಕಾರ ಆ ಷರತ್ತನ್ನು ಈಗ ಸಂಪೂರ್ಣವಾಗಿ ತೆಗೆದುಹಾಕಲಾಗಿದೆ. ಒಂದು ವೇಳೆ ಉದ್ಯೋಗಿಯು ಸೇವೆಯಲ್ಲಿರುವಾಗಲೇ ಮರಣ ಹೊಂದಿದರೆ ಅವರ ಪಿಎಫ್ ಖಾತೆಯಲ್ಲಿ ಐವತ್ತು ಸಾವಿರ ರೂಪಾಯಿಗಿಂತ ಕಡಿಮೆ ಹಣವಿದ್ದರೂ ಅವರ ಕುಟುಂಬಕ್ಕೆ ಕನಿಷ್ಠ ಐವತ್ತು ಸಾವಿರ ರೂಪಾಯಿ ವಿಮಾ ಪ್ರಯೋಜನ ಸಿಗುವುದು ಈಗ ಖಚಿತವಾಗಿದೆ. ಇದು ಕಡಿಮೆ ಸಂಬಳ ಪಡೆಯುವ ಮತ್ತು ಬೇರೆ ಯಾವುದೇ ವಿಮೆ ಹೊಂದಿರದ ಅಸಂಘಟಿತ ವಲಯದ ಕಾರ್ಮಿಕರಿಗೆ ದೊಡ್ಡ ವರದಾನವಾಗಲಿದೆ. ಇನ್ನು ಎರಡನೆಯದಾಗಿ, ಕೆಲಸ ಬದಲಿಸಿದರೂ ವಿಮೆಯ ಸೌಲಭ್ಯ ತಪ್ಪುವುದಿಲ್ಲ. ಅಂದರೆ ಕೆಲಸ ಬದಲಾಯಿಸುವ ಉದ್ಯೋಗಿಗಳಿಗೆ ಇದು ಸಿಹಿ ಸುದ್ದಿ. ಈ ಹಿಂದೆ ಹನ್ನೆರಡು ತಿಂಗಳ ನಿರಂತರ ಸೇವೆಯನ್ನು ಲೆಕ್ಕ ಹಾಕುವಾಗ ಕೆಲಸಗಳ ನಡುವೆ ಅಂತರವಿದ್ದರೆ ಗೊಂದಲಗಳಾಗುತ್ತಿದೆ. ಆದರೆ ಈಗ ಇವುಗಳಲ್ಲಿ ನಿಯಮಗಳನ್ನು ಸಡಿಲಿಸಲಾಗಿದೆ. ಹೊಸ ನಿಯಮದ ಪ್ರಕಾರ ನೀವು ಒಂದು ಕಡೆಯಿಂದ ಕೆಲಸ ಬಿಟ್ಟು ಇನ್ನೊಂದು ಕಡೆ ಸೇರಿಕೊಳ್ಳಲು ಅರವತ್ತು ದಿನಗಳಿಗಿಂತ ಅಂದರೆ ಎರಡು ತಿಂಗಳಿಗಿಂತ ಕಡಿಮೆ ಸಮಯ ತೆಗೆದುಕೊಂಡರೆ ಅದನ್ನು ಗ್ಯಾಪ್ ಎಂದು ಪರಿಗಣಿಸಲಾಗುವುದಿಲ್ಲ. ನಿಮ್ಮ ಹಳೆಯ ಮತ್ತು ಹೊಸ ಕೆಲಸದ ಅವಧಿಯನ್ನು ಒಟ್ಟಿಗೆ ಸೇರಿಸಿ ನಿರಂತರ ಸೇವೆ ಎಂದು ಲೆಕ್ಕ ಹಾಕಲಾಗುತ್ತದೆ. ಇದರಿಂದ ನೀವು ಕೆಲಸ ಬದಲಾಯಿಸಿದರೂ ವಿಮೆಯ ಸಂಪೂರ್ಣ ಪ್ರಯೋಜನದಿಂದ ವಂಚಿತರಾಗುವುದಿಲ್ಲ. ಯಾವುದೇ ಪ್ರೀಮಿಯಂ ಇಲ್ಲದೆ ಸಿಗುವ ಭದ್ರತೆ. ಇಡಿಎಲ್ಐ ಯೋಜನೆಯ ಮುಖ್ಯ ಉದ್ದೇಶವೇ ಇದು. ದುರದೃಷ್ಟಕರ ಸಂದರ್ಭಗಳಲ್ಲಿ ಮನೆಯ ಸಂಪಾದಿಸುವ ಸದಸ್ಯರು ಮರಣ ಹೊಂದಿದಾಗ ಅವರ ಕುಟುಂಬಕ್ಕೆ ತಕ್ಷಣದ ಆರ್ಥಿಕ ನೆರವು ನೀಡುವುದು. ವಿಶೇಷವೆಂದರೆ ಈ ವಿಮಾ ರಕ್ಷಣೆಗಾಗಿ ಉದ್ಯೋಗಿಗಳು ತಮ್ಮ ಜೇಬಿನಿಂದ ಒಂದು ರೂಪಾಯಿಯ ಪ್ರತ್ಯೇಕ ಪ್ರೀಮಿಯಂ ಪಾವತಿಸುವ ಅಗತ್ಯವಿರುವುದಿಲ್ಲ.
ಒಂದು ವೇಳೆ ಪಿಎಫ್ ಖಾತೆದಾರರು ತಮ್ಮ ಖಾತೆಯಲ್ಲಿ ನಾಮಿನಿಯನ್ನು ಹೆಸರಿಸಲು ಮರೆತಿದ್ದು ಅವರ ಮರಣ ಹೊಂದಿದರೆ ಏನಾಗುತ್ತದೆ ಎಂದು ಆತಂಕ ಕೂಡ ಪಡಬೇಕಾಗಿಲ್ಲ. ಅಂತಹ ಸಂದರ್ಭದಲ್ಲಿ ಪಿಎಫ್ ಮತ್ತು ವಿಮೆಯ ಸಂಪೂರ್ಣ ಮೊತ್ತವನ್ನು ಅವರ ಕಾನೂನುಬದ್ಧ ಉತ್ತರಾಧಿಕಾರಿಗಳಿಗೆ ನೀಡಲಾಗುತ್ತದೆ. ಇದಕ್ಕಾಗಿ ಉತ್ತರಾಧಿಕಾರಿಯು ತಮ್ಮ ಗುರುತನ್ನು ಮತ್ತು ಹಕ್ಕನ್ನು ದೃಢೀಕರಿಸಲು ಆಧಾರ್ ಕಾರ್ಡ್ನಂಥ ಅಗತ್ಯ ದಾಖಲೆಗಳನ್ನು ಕೂಡ ಸಲ್ಲಿಸಬೇಕಾಗುತ್ತದೆ. ಇದು ಇಪಿಎಫ್ನಲ್ಲಿ ತಂದಿರುವ ಈಗ ಹೊಸ ಬದಲಾವಣೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೂ ಸರ್ಕಾರದ ಇತರದ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ ಪಿಎಫ್ಗೆ ಸಂಬಂಧಪಟ್ಟಂತ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.